ಮೂಡ ಹಗರಣ ಸಂಬಂಧ cm siddaramaiah ಅವ್ರ ಮೇಲೆ ತನಿಖೆ ಆಗಬೇಕು ಅಂತ ಹೇಳಿ ನ್ಯಾಯಾಲಯ ಈಗಾಗಲೇ ಆದೇಶ ಕೂಡ ಹೊರಡಿಸಿದ್ದಾರೆ. ಬನ್ನಿ, ಇದ್ರ ಬಗ್ಗೆ ನಮ್ಮ ಜನಸಾಮಾನ್ಯರು ಏನ್ ಹೇಳ್ತಾರೆ, ನಿಜಕ್ಕೂ CM siddaramaiahನವರು ರಾಜೀನಾಮೆ ಕೊಡ್ಬೇಕಾ? ಈಗಾಗಲೇ ಸಾಕಷ್ಟು ಒತ್ತಾಯ ಕೇಳಿ ಬರ್ತಾ ಇದೆ, CM ಸ್ಥಾನದಿಂದ ಇಳಿಬೇಕು, siddaramaiahನವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ನಮ್ಮ ಜನ ಏನ್ ಹೇಳ್ತಾರೆ ಇದ್ರ ಬಗ್ಗೆ ಅಂತ ಕೇಳ್ಕೊಂಡ್ ಬರೋಣ.
ರಾಜಕೀಯ ಅಂತಲ್ಲ, siddaramaiah ಅವರು 20 ವರ್ಷದವರೆಗೂ ಯಾವತ್ತೂ ಅವ್ರ ಹತ್ರ ಕರಪ್ಷನ್ ಇಲ್ಲ. ಯಾರೋ ಆರೋಪಗಳು ಇವ್ರ ಮೇಲೆ ಹಾಕಿ ಅದಕ್ಕೋಸ್ಕರ ರಾಜೀನಾಮೆ ಕೊಡಿ ಕೂತ್ಕೊಂಡವ್ರೆ. ಅದೇನು ಕೋರ್ಟ್ ತೀರ್ಮಾನ ಮಾಡಿದೆ, ಅದು ಮುಂದೆ ಏನಾಗ್ತದೆ ನೋಡಬೇಕು.
ಇವಾಗ siddaramaiah ಅವ್ರ ಮೇಲೆ ತನಿಖೆ ಆಗಬೇಕು ಅಂತ ಹೇಳಿದೆ ಕೋರ್ಟು.
ಹಾಂ ಹಾಂ ಹೌದು, ಹಾಂ
ಈಗ ತನಿಖೆ ಆಗ್ಬೇಕಂದ್ರೆ ನೀವು ನೈತಿಕತೆ ಇದ್ರೆ ನಿಮ್ಗೆ ನೀವು ರಾಜೀನಾಮೆ ಕೊಡಿ ಅಂತ ಇದ್ದಾರೆ.
ಹೌದು. ಇಲ್ಲಾಂದ್ರೆ ಏನು ಕೊಡಬೇಕು? ಬೇಡ, ಕೊಡೋಂಗಿಲ್ಲ ಅಲ್ವಾ? ಆಲ್ಮೋಸ್ಟ್ ಕೊಡಬಾರ್ದು ಅಂತ ನಮ್ಗೆ ಅನ್ನಿಸ್ತದೆ.
ಅಂದ್ರೆ ನಿಮ್ಗೆ ಒಂದು ಅನ್ಸುತ್ತಾ siddaramaiah ಅವರು ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ?
ಇಲ್ಲ, ಅವ್ರು ಇಲ್ವಾ, ಅವ್ರ ಫ್ಯಾಮಿಲಿ ಮ್ಯಾಟ್ರಿಂದ ಅವ್ರ ಕರಪ್ಷನ್ ಬಂದಿದೆ ಅಷ್ಟೇ, ಬೇರೆ ಏನಿಲ್ಲ.
ಅಂದ್ರೆ ಅವ್ರ
ಹಾಂ
ಪತ್ನಿಯಿಂದ ಬಂದಿರೋದು ಈ ಮೂಡ ಹಗರಣ.
ಹೌದು ಹೌದು.
ಅವ್ರ ಪತ್ನಿಯವ್ರು ಕೂಡ ಇದ್ರಲ್ಲಿ ಭಾಗಿ ಅಂತೆಲ್ಲ ಬರ್ತಾ ಇದೆಯಲ್ಲ, ಹಾಗಾಗಿ ಅವ್ರನ್ನ ಕೂಡ ವಿಚಾರಣೆ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ, ಆವಾಗ ಕಾನೂನು ಏನಿದೆ, ಇವ್ರದ್ದು ಅವ್ರದ್ದು ತಪ್ಪು ಗೊತ್ತಾಗ್ತದೆ. ಆವಾಗ ಗೊತ್ತಾಗದಾಗ ಡೀಟೇಲ್ ಕರ್ನಾಟಕ ಜನತೆಗೆ siddaramaiah ಒಳ್ಳೆಯವರ ಕೆಟ್ಟವರ ಅಂತ ಗೊತ್ತಾಗ್ತದೆ.
CM ಆಗಿ ಇಟ್ಕೊಂಡೇ ವಿಚಾರಣೆಗೆ ಒಳಗಾಗ್ಬೋದಾ?
ರಾಜೀನಾಮೆ ಕೊಡೋದು ಬೇಡ, ಯಾಕಂದರೆ ಅವರೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ. ಇವಾಗ ಮೊನ್ನೆನೂ ಹಿರಿಯ ನಾಗರಿಕ ಬಸ್ ಪಾಸು ಅದು ಮಾಡಿಕೊಡ್ಬೇಕು ಅಂತ ಫ್ರೀ ಅದು ಹೇಳಿದ್ದಾರೆ. ಎಲ್ಲ ಒಂದು ಒಳ್ಳೆ ಒಳ್ಳೆ ಮಾಡ್ತಾವ್ರೆ. ತಮ್ಮ ವ್ಯಾಪಾರ ಮಾಡೋರು ಸ್ವಲ್ಪ ಅನುಕೂಲ ಮಾಡವ್ರೆ. ಅವಾಗ ಬೀದಿ ವ್ಯಾಪಾರ ಮಾಡೋರು ತುಂಬ ಕಷ್ಟ ಕೊಡ್ತಾರೆ BBMP ಅವರು. ತುಂಬ ಅಂದರೆ ಹಂಗೆ ಕಷ್ಟ ಕೊಟ್ಟು ಮಣ್ಣೆಲ್ಲ ರೋಡೆಲ್ಲ ಬಿದ್ದು ಎಲ್ಲ ಹಾಳಾಗೋಗಿತ್ತು. ಪಾಪ ಅವರು ಬೀದಿ ವ್ಯಾಪಾರಿಗಳಿಗೆ ಕಷ್ಟ ಕೊಡಬೇಡಿ ಅಂತ ಅಲರ್ಟ್ ಮಾಡಿ ನಮಗೊಂದು ಅನ್ನ ತಿನ್ನೋ ದಾರಿ ಕೊಟ್ಟವ್ರೆ.
ಅಲ್ಲ, ಇವಾಗ ಅವ್ರ ಮೇಲೆ ತನಿಖೆ ಆಗಿದೆ, ನಿಮ್ಗೆ ಅನ್ಸುತ್ತಾ siddaramaiah ಅವ್ರದ್ದು ಕೈವಾಡ ಇರುತ್ತೆ?
ಹೌದು, ನಮಗೆ ಆ ಥರ ಏನು ಅನಿಸಲ್ಲ. ನಮಗೆ ಮನ್ಸಿಗೆ ಒಂದು ಒಳ್ಳೇದು ಮಾಡಿದ್ದಾರೆ, ಅವ್ರ ಪರವಾಗಿ ನಾವು ಹೇಳ್ತಾಯಿದ್ದೀವಿ ಅಷ್ಟೇ.
ಅಲ್ಲ, ಈಗ ರಾಜೀನಾಮೆ ಕೊಡ್ಲೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ಇನ್ನು ಅದು ಒತ್ತಾಯ ಮಾಡ್ತಾಯಿದ್ದಾರೆ ಅಂದರೆ ನಾವು ಏನು ಮಾಡೋಕ್ಕೂ ಆಗೋದಿಲ್ಲ. ನಮ್ಮ ಇರೋ ಅಭಿಪ್ರಾಯ ನಾವು ಹೇಳ್ತೀವಿ. ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಷ್ಟೇ.
ಬೇಕು ಅಂತ ಹೇಳಿ ಮೈಸೂರು ಲೋಕಾಯುಕ್ತರಿಗೆ ಕೋರ್ಟ್ ಆದೇಶ ಮಾಡಿದೆ.
ಹೌದು,
ಈಗ siddaramaiahನವರು ರಾಜೀನಾಮೆ ಕೊಟ್ಬಿಟ್ಟು ನೈತಿಕ ಹೊಣೆ ಇದ್ರೆ ನೀವು ರಾಜೀನಾಮೆ ಕೊಟ್ಟು ತನಿಖೆಗೆ ಒಳಗಾಗಿ ಅಂತ ಹೇಳಿ ಸಾಕಷ್ಟು ಒತ್ತಾಯ ಕೂಡ ಆಗ್ತಾ ಇದೆ. ನಿಮ್ಗೆ ಅನ್ಸತ್ತಾ ಅವರು ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ?
ಕೊಡ್ಬೋದು ಮೇಡಮ್. ಯಡಿಯೂರಪ್ಪನ್ಗೆ ಅವರೇ ಕೊಡ್ಸವ್ರೆ, ಅವರೇ ವಿಧಾನಸೌಧದಲ್ಲಿ ಮಾತಾಡಿದ್ದಾರೆ, ನೆನ್ನೆ ರಿಪೀಟ್ ಮಾಡಿದ್ದಾರೆ ಅವರೇ. ಯಾರು siddaramaiahನೇ ಯಡಿಯೂರಪ್ಪನ್ಗೆ ರಾಜೀನಾಮೆ ಕೊಟ್ಟು ನೀನು ಮುಖ್ಯಮಂತ್ರಿಯಾಗಿ ಇರಬೇಡ, ನೀನು ಅದೇ ಥರನೇ ಇವಾಗ ರಾಜೀನಾಮೆ ಕೊಟ್ಟು ಹೋಗು.
ಅಂದ್ರೆ siddaramaiah ಅವರ ರಾಜಕೀಯ ಬದುಕಲ್ಲಿ ಯಾವುದೇ ರೀತಿಯಾದಂತಹ ಕಪ್ಪು ಚುಕ್ಕಿ ಇಲ್ಲ ಅಂತ.
ಏನು ರಾಜಕೀಯ ಏನಿಲ್ಲ, ಏನಿಲ್ಲ, ಎಲ್ಲ ಬರೀ ಬೋಸು. ನಾನೇ ಹೇಳ್ತೀನಿ, ಬರೀ ಬೋಗಸ್ಸು. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವಳೇ 2-2 ಸಾವಿರ ಹಾಕ್ತೀನಂದ್ರು, ಗೃಹಲಕ್ಷ್ಮಿ ಎಲ್ಲ ಹಾಕವ್ರೆ. ಕರ್ಕೊಂಬನ್ನಿ, 100 ಜನ ಕೊಡ್ತೀನಿ ಯಾರಿಗಾನ ಬಂದಿದ್ದೇನು. ಇನ್ನೇನು ಹೇಳ್ಬೇಕು ಹೇಳಿ ಮೇಡಮ್?
ಈಗ ಅವ್ರು ರಾಜೀನಾಮೆ ಕೊಡ್ಬೇಕಂತಾರೆ.
ಈ ಥರ ರಾಜಕೀಯದಲ್ಲಿ ಓಟ್ ಹಾಕಿಸ್ಕೊಂಡು ಗೆದ್ದು ಸರ್ಕಾರ ಆಳೋದಲ್ಲ. ಮತ ಯಾರಿಗೆ ಬೇಕಾದರೂ ಹಾಕ್ತಾರೆ. BJPಗಾದರೆ, JDSಗಾಗಲಿ, ಕಾಂಗ್ರೆಸ್ಗಾಗಲಿ ನಮ್ಮ ಮತ ನಾವು ಯಾರಿಗಾದರೂ ಹಾಕ್ತೀವಿ. ಆಸೆ ಇಕ್ಬಿಟ್ಟು 2-2 ಸಾವಿರ ಕೊಡ್ತೀನಿ, ಕರೆಂಟ್ ಫ್ರೀ, ಬಸ್ ಫ್ರೀ.
ಅಲ್ಲ, ಮೂಡ ಹಗರಣದಲ್ಲಿ ಸಿಎಂ
ಮೂಡ ಹಗರಣದಲ್ಲಿ ಅಪರಾಧಿನೇ ಅವರು.
ಅವರ ಅಂದ್ರೆ ಅವರ ಮೂಡ ಹಗರಣದಲ್ಲಿ cm siddaramaiah ಅವರು ಪ್ರಭಾವನ್ ಬಳಸಿಲ್ಲ ಅಂತ ಹೇಳ್ಕೊಂಡ್ ಬಂದಿದ್ದಾರೆ.
ಹೇಳ್ಕೊಂಬೋದು ಬಳಸಿದ್ದಾರೆ. 14 ಸೈಟ್ ಹೆಂಗೆ ಕೇಳಿದರು, 64 ಕೋಟಿ ಹೆಂಗೆ ಕೇಳಿದರು? ನಾವು ಪ್ರಜೆಗಳು, ನಾವು ಮತ ಹಾಕಿರೋರು, ನಮ್ಗೆ ಹಕ್ಕೈತೆ, ಕೇಳೋ ಹಕ್ಕೈತೆ ಹೇಳಿ. ಇವಾಗ ಯಡಿಯೂರಪ್ಪಂಗೆ ಅವರೇ ಹೇಳಿದ್ದಾರೆ ವಾಲಂಟಿಯರ್ಗೆ ರಾಜೀನಾಮೆ ಕೊಟ್ಟು ನೀವು ಹೋಗಿ. ಇವಾಗ ನೀವು ಕೊಡ್ಬೋದಲ್ಲ, ಏನು ತಪ್ಪು ಹೇಳಿ ಮೇಡಮ್?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.